ಈಗಾಗಲೇ ಬೇಸಿಗೆ ಸ್ಟಾರ್ಟ್ ಆಗಿರೋದ್ರಿಂದ ಏನಾದರೂ ತಣ್ಣಗೆ ಅಥವಾ ಮೊಸರನ್ನ ತಿನ್ನಬೇಕಂತ ಆಸೆ ಆಗುತ್ತೆ. ಅಂಗಡಿಗೆ ಹೋಗಿ ಪದೇ ಪದೇ ಮೊಸರು ತರೋ ಬದಲು ಈ ರೀತಿಯಾಗಿ ಗಟ್ಟಿ ಮೊಸರನ್ನ ನೀವು ಮಾಡಿಟ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಜೊತೆಗೆ ಮನೇಲೇ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಅದನ್ನು ಮಾಡೋದಕ್ಕಾಗಿ ಮೊದಲಿಗೆ ಒಂದು ಲೀಟರ್ ಆಗುವಷ್ಟು ಫುಲ್ ಫ್ಯಾಟ್ ಮಿಲ್ಕನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಮೊಸರನ್ನ ಮಾಡಬೇಕಾದ್ರೆ ಆದಷ್ಟು ಫುಲ್ ಫ್ಯಾಟ್ ಮಿಲ್ಕನ್ನು ಬಳಸೋದ್ರಿಂದ ಮೊಸರು ಬಣ್ಣನೂ ಸ್ವಲ್ಪ ಲೈಟಾಗಿ ಕ್ರೀಮ್ ಕಲರಲ್ಲಿ ಬರುತ್ತೆ. ಜೊತೆಗೆ ಮೊಸರು ಸಹ ತುಂಬಾ ರುಚಿಯಾಗಿರುತ್ತೆ. ನಿಮಗೆ ಫುಲ್ ಫ್ಯಾಟ್ ಮಿಲ್ಕ್ ಬಳಸಲ್ಲ ಅನ್ನೋರು ನಾರ್ಮಲ್ಲು ಲೋ ಫ್ಯಾಟ್ ಎಲ್ಲ ಇರುತ್ತಲ್ಲ ಹಾಲು, ಅದನ್ನೇ ನೀವು ಬಳಸ್ಕೋಬೋದು. ಈಗ ಸ್ಟವ್ನ ಕಡಿಮೆ ಉರಿಲಿಟ್ಟು ಹಾಲನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಈ ಹಾಲು ಕಂಪ್ಲೀಟಾಗಿ ಒಂದು ಲೀಟ್ರ್ ಏನಿದೆ ಅದು ನಮಗೆ ಮುಕ್ಕಾಲು ಲೀಟರ್ ಆಗೋವರೆಗೂ ಇದನ್ನು ಕುದಿಸ್ಕೋಬೇಕಾಗತ್ತೆ. ಹಾಲು ಎಷ್ಟು ಗಟ್ಟಿಯಾಗುತ್ತೆ ನಮಗೆ ಮೊಸರು ಸಹ ಅಷ್ಟೇ ಗಟ್ಟಿಯಾಗಿ ಬರುತ್ತೆ. ಅಂದರೆ ಹಾಲಿಗೆ ನೀರೆಲ್ಲ ಮಿಕ್ಸ್ ಮಾಡಿರ್ತಾರಲ್ವ, ಆ ನೀರು ಕಂಪ್ಲೀಟಾಗಿ ಹೋಗಿ ಬರೀ ಹಾಲು ಮಾತ್ರ ಇರಬೇಕು. ಆಗ ನಮಗೆ ಮೊಸರು ತುಂಬ ಚೆನ್ನಾಗಿ ಬರೋದು. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿಯಾಗಿ ಹಾಲು ಉಕ್ಕು ಬರ್ತಾ ಇದೆ ಅನ್ನೋ ಟೈಮ್ಗೆ ಒಂದು ದೊಡ್ಡದಾಗಿರುವಂತಹ ಸ್ಪೂನು ಅಥವಾ ಸೌಟನ್ನ ಈ ರೀತಿ ಉಲ್ಟಾ ಮಾಡಿ ಬಿಟ್ಬಿಡಿ. ಆಗ ಹಾಲು ಉಕ್ಕೋದು ಇಲ್ಲ, ಜೊತೆಗೆ ಚೆಲ್ಲೋದು ಇಲ್ಲ, ತುಂಬ ಚೆನ್ನಾಗಿ ನಿಧಾನವಾಗಿ ಕುದಿ ಬರುತ್ತೆ. ಹಾಲು ಕುದಿ ಬರೋ ಸಮಯದಲ್ಲೆಲ್ಲ ಮಧ್ಯೆ ಮಧ್ಯೆ ಸ್ವಲ್ಪ ಕೈ ಆಡಿಸ್ಕೊಳ್ತಾ ಇರಬೇಕು. ಆ ಕೆನೆ ಏನಿದೆ ಅದು ಪಾತ್ರೆಗೆ ಅಂಟ್ಕೊಂಡು ವೇಸ್ಟ್ ಆಗಬಾರ್ದು. ಆ ಕೆನೆ ಹಾಲಿಗೆ ಕಂಪ್ಲೀಟಾಗಿ ಮಿಕ್ಸ್ ಆಗ್ತಾ ಬರಬೇಕು. ಆಗ ಹಾಲೂ ತುಂಬ ಚೆನ್ನಾಗಿ ಗಟ್ಟಿಯಾಗುತ್ತೆ, ಮೊಸರು ಸಹ ರುಚಿಯಾಗಿರುತ್ತೆ. ನೋಡಿ, ಹದಿನೈದು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ, ಹಾಲೆಲ್ಲ ಗಟ್ಟಿಯಾಗಿದೆ. ಈ ಟೈಮಲ್ಲಿ ನಾನು ಸ್ಟವ್ನ ಆಫ್ ಮಾಡ್ಕೊಳ್ತಿದ್ದೀನಿ. ಆಫ್ ಮಾಡಿಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಉಗುರು ಬೆಚ್ಚಗೆ ಅಂತ ಹೇಳ್ತೀವಲ್ಲ, ಅಲ್ಲಿವರೆಗೂ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ತುಂಬಾ ಸಹ ತಣ್ಣಗಾಗಬಾರ್ದು, ತುಂಬಾ ಸಹ ಬಿಸಿ ಇರಬಾರ್ದು. ನಾವು ಬೆರಳು ಹಾಕಿದಾಗ ಸ್ವಲ್ಪ ಬೆಚ್ಚಗೆ ಅನ್ನಿಸ್ಬೇಕು. ಆ ಹದ ಇರೋವರೆಗೂ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಮೇಲೆಲ್ಲ ಕೆನೆ ಕಟ್ಟಿರುತ್ತೆ ಅಲ್ವಾ, ಇದನ್ನು ಈಗ ಕ್ಲೀನಾಗಿ ಹಾಲಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದು ಕೆನೆ ಸ್ವಲ್ಪ ಹಾಲಿಗೆ ಮಿಕ್ಸ್ ಆಗೋದಿಲ್ಲ, ಹಾಗಾಗಿ ಯಾವುದಾದ್ರೂ ಒಂದು ಬ್ಲೆಂಡರ್ ಅಥವಾ ನಿಮ್ಮ ಮನೇಲಿ ಮಜ್ಜಿಗೆ ಕಡಿಯೋದೆಲ್ಲ ಇರುತ್ತಲ್ಲ, ಅದರಲ್ಲಿ ಸ್ವಲ್ಪ ಈ ರೀತಿಯಾಗಿ ಬೀಟ್ ಮಾಡ್ಕೊಳ್ಳಿ. ಆಗ ಕೆನೆ ಹಾಲಿಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಜೊತೆಗೆ ಹಾಲು ಸ್ವಲ್ಪ ಮೇಲೆ ನೊರೆ ನೊರೆ ರೀತಿಯಾಗಿ ಬಂದರೆ ಮೊಸರು ನಮಗೆ ತುಂಬ ಕ್ರೀಮಿಯಾಗಿ ಹಾಗೆ ಗೂಡು ಗೂಡಾಗಿ ಚೆನ್ನಾಗಿ ಬರುತ್ತೆ. ನೀವು ಅನ್ಕೋಬೋದು ನಾರ್ಮಲಾಗಿ ಹಾಲನ್ನ ಕಾಯಿಸ್ಬಿಟ್ಟು ಮೊಸರು ಹಾಕಿದ್ರೂ ಮೊಸರಾಗುತ್ತಲ್ಲ, ಇಷ್ಟೆಲ್ಲ ಯಾಕೆ ಕಷ್ಟಪಡಬೇಕಂತ. ಅಂದರೆ ಆವಾಗಿನ ಕಾಲದಲ್ಲೆಲ್ಲ ಹಾಲು ಗಟ್ಟಿಯಾಗಿರ್ತಿತ್ತು, ನಾವು ಜಸ್ಟ್ ಮೊಸರು ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಮೊಸರು ಬರ್ತಾಯಿತ್ತು. ಆದರೆ ಈಗ ಹಾಲಲ್ಲಿ ನೀರೆಲ್ಲ ಮಿಕ್ಸ್ ಆಗಿರೋದ್ರಿಂದ ನಾವು ಮೊಸರು ಹಾಕಿದ್ರೆ ಸ್ವಲ್ಪ ನೀರು ರೀತಿಯೇ ಇರುತ್ತೆ ಮೊಸರು, ಅಷ್ಟು ರುಚಿ ಇರಲ್ಲ. ಹಾಗಾಗಿ ಇಷ್ಟೆಲ್ಲ ಪ್ರೋಸೆಸ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಹಾಲು ಮೇಲ್ಗಡೆ ಈ ರೀತಿಯಾಗಿ ನೊರೆ ಇರಬೇಕು, ಆಗ ನಮಗೆ ಮೊಸರು ಚೆನ್ನಾಗಿ ಬರುತ್ತೆ. ಇದಕ್ಕೆ ಮೂರು ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಆ ಮೊಸರನ್ನ ನಾನು ಫ್ರೆಶ್ ಆಗಿರುವಂತಹ ಮೊಸರನ್ನ ಹಾಕ್ಕೊಂಡಿದ್ದೀನಿ, ಅಂದರೆ ಸಿಹಿ ಇರುವಂತಹ ಮೊಸರನ್ನ ಹಾಕಿದ್ದೀನಿ.
ಡೈರೆಕ್ಟಾಗಿ ನಾವು ಹುಳಿ ಇರುವಂತಹ ಮೊಸರನ್ನೇ ಹಾಕಿಬಿಟ್ರೆ ಇದೇ ಮೊಸರೆಲ್ಲ ಆದಮೇಲೆ ಒಂದಿನ ಎರಡು ದಿನ ಸ್ಟೋರ್ ಮಾಡಿಟ್ಟರೆ ತುಂಬಾ ಹುಳಿ ಆಗುತ್ತೆ. ಹಾಗಾಗಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ಸಿಹಿ ಮೊಸರಲ್ಲಿ ಮಾಡಿಕೊಂಡ್ರೆ ಒಂದಿನ ಇಟ್ಟರೂ ಸಹ ಮೊಸರು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಆ ಮೊಸರು ಹಾಕಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಾನು ಒಂದು ಮಣ್ಣಿನ ಪಾಟನ್ನು ತೊಗೊಂಡಿದ್ದೀನಿ, ಮಡಕೆನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಮಡಕೆ ಇಲ್ಲ ಅಂತ ಅಂದರೆ ಸ್ಟೀಲ್ದು ಯಾವ್ದಾದ್ರು ಕಪ್ ಇರುತ್ತಲ್ಲ ಅದಕ್ಕೂ ಸಹ ಮಾಡ್ಕೋಬೋದು. ಬಟ್ ಮಡಕೆಗೆ ನಾವು ಮೊಸರನ್ನ ಹಾಕಿಡೋದ್ರಿಂದ ಆ ಮಡಕೆ ಏನು ಮಾಡುತ್ತೆ, ಹಾಲಲ್ಲಿ ಹಾಗೆ ಮೊಸರಲ್ಲಿರುವಂತಹ ನೀರಂಶನೆಲ್ಲ ಡ್ರೈ ಮಾಡಿಕೊಂಡು ನಮಗೆ ಮೊಸರು ಗಟ್ಟಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಮಡಕೆಗೆ ಹಾಕ್ಕೊಳ್ತಾ ಇದ್ದೀನಿ. ಮಡಕೆಗೆ ಸ್ವಲ್ಪ ಮೊಸರನ್ನ ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿಂದ ಮೊಸರು ಚೆನ್ನಾಗಿ ಬರುತ್ತೆ. ನನಗಿದು ಕಂಪ್ಲೀಟಾಗಿ ಸಾಲಿಲ್ಲ, ಹಾಗಾಗಿ ಮತ್ತೆ ಇನ್ನೊಂದು ಬೇರೆ ಬೌಲ್ಗೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಗಾಳಿ ಆಡದೇ ಇರೋ ರೀತಿ ಒಂದು ತಟ್ಟೆನ ಮುಚ್ಚಿ ಇದನ್ನು ಬೆಚ್ಚಗಿರುವಂತಹ ಜಾಗದಲ್ಲಿ ಇಟ್ಬಿಡಬೇಕು. ಒಂದು ವೇಳೆ ಬೇಸಿಗೆಗಾಲ ಆದರೆ ಈ ಟೈಮಲ್ಲಾದರೆ ನೀವು ಎಂಟರಿಂದ ಒಂಬತ್ತು ಗಂಟೆಗಳ ಕಾಲ ಇಟ್ಟರೆ ಸಾಕು, ಮೊಸರು ಸೆಟ್ ಆಗುತ್ತೆ. ನೀವು ತುಂಬ ಚಳಿಗಾಲದಲ್ಲಿ ಮಾಡ್ಕೊಳ್ಳೋರಾದರೆ ಹನ್ನೊಂದರಿಂದ ಹನ್ನೆರಡು ಗಂಟೆಗಳ ಕಾಲ ಬಿಡಬೇಕಾಗತ್ತೆ. ನಾನು ನೋಡಿ ಬೆಳಗ್ಗೆ ಇಟ್ಟಿದ್ದು ಸಂಜೆ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಮೊಸರು ರೆಡಿಯಾಗಿದೆ ಅಂತ. ಒಂದು ವೇಳೆ ಬೇಸಿಗೆಗಾಲದಲ್ಲೂ ಸಹ ನಿಮಗೆ ಮೂರಿಂದ ನಾಲ್ಕು ಗಂಟೆಗೆಲ್ಲ ಮೊಸರು ಬೇಕು ಅಂತ ಅಂದರೆ ತಟ್ಟೆನ ಮುಚ್ತೀವಲ್ಲ ಆ ಟೈಮಲ್ಲಿ ಯಾವುದಾದ್ರೂ ಒಂದು ದಪ್ಪ ಇರುವಂತಹ ಟವಲ್ನ ಕಂಪ್ಲೀಟಾಗಿ ಇದಕ್ಕೆ ಕವರ್ ಮಾಡಿಬಿಟ್ಟು ಇಡೋದ್ರಿಂದನೂ ಸಹ ಮೊಸರು ತುಂಬ ಬೇಗ ಆಗುತ್ತೆ. ನೋಡಿ ಯಾವ ರೀತಿಯಾಗಿದೆ, ಗಟ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ನಾವು ಅಂಗಡಿಯಿಂದ ತಂದರೆ ಈ ಟೆಕ್ಸ್ಚರ್ ಆಗಲಿ ಈ ಟೇಸ್ಟ್ ಆಗಲಿ ಖಂಡಿತವಾಗ್ಲೂ ಇರಲ್ಲ, ತುಂಬಾ ರುಚಿಯಾಗಿತ್ತು. ನೀವು ಸಹ ನಿಮ್ಮ ಮನೇಲಿ ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.